ಎಲ್ರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಜರ್ನಿ ಮಾಡ್ತಾ ಇದ್ದೀವಿ ಅಮರಾವತಿ ಎಕ್ಸ್ಪ್ರೆಸ್. ಹುಬ್ಳಿಯಿಂದ ನಮ್ಮ ಗದಗ್ ಜಂಕ್ಷನ್ಗೆ ಹೋಗುವ ಅಮರಾವತಿ ಎಕ್ಸ್ಪ್ರೆಸ್ನಲ್ಲಿ. ಟೈಮಿಂಗು ಒಂದು ಗಂಟೆನ ಹುಬ್ಳಿ ಜಂಕ್ಷನ್ನ ಇದು ಬಿಡುತ್ತೆ, ಎಸ್ ಎಸ್ ಹುಬ್ಳಿ. ಇದರ ಪ್ರೈಸ್ ರುಪೀಸ್ ಬಂದು ತರ್ಟಿ ಫೈವ್ ರುಪೀಸು. ಬನ್ನಿ ಜರ್ನಿ ಸ್ಟಾರ್ಟ್ ಮಾಡೋಣ. ಸಿಗ್ನಲ್ ಸಿಕ್ತು, ನಮ್ಮ ಟೈ ಟ್ರೈನು ಡಿಪಾರ್ಟ್ ಆಗ್ತಾ ಇದೆ ಪ್ಲಾಟ್ಫಾರ್ಮ್ ತ್ರೀಯಿಂದ. ಹುಬ್ಳಿ ಜಂಕ್ಷನ್ನು ವರ್ಲ್ಡಲ್ಲೇ ಲಾರ್ಜೆಸ್ಟ್ ಪ್ಲಾಟ್ಫಾರ್ಮ್ ಹೊಂದಿರುವಂಥ ರೈಲ್ವೆ ಸ್ಟೇಷನ್ನು. ನಮ್ಮ ಟ್ರೈನು ಪ್ಲಾಟ್ಫಾರ್ಮ್ ನಂಬರ್ ತ್ರೀನಲ್ಲಿದೆ. ನಮ್ಮ ಟ್ರೈನು ಡಿಪಾರ್ಟ್ ಆಗ್ತಾ ಇದೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು platform number three S S Hubballi. ಇನ್ನು ಹುಬ್ಳಿ ಬಗ್ಗೆ ಹೇಳೋಕ್ಕೋದ್ರೆ, ಹುಬ್ಳಿಲಿ ಫೇಮಸ್ ಸಿದ್ಧಾರೂಢ ಸ್ವಾಮೀಜಿಯವರು ಮಠ ಇದೆ. ಅವರ ಒಂದು ಹೆಸರನ್ನೇ ರೈಲ್ವೆ ಸ್ಟೇಷನ್ಗೆ ಇಟ್ಟಿದ್ದಾರೆ, S S Shri Siddharudha Swamiji junction Hubballi ಅಂತೇಳಿ. ಹುಬ್ಳಿನ ಯಾಕೆ ಜಂಕ್ಷನ್ ಅಂತ ಕರೀತಾರೆ ಅಂದರೆ, ಒಂದು ಲೈನು ಗುಂತ್ಕಲ್ ಹೋಗುತ್ತೆ, ಇನ್ನೊಂದು ಲೈನು ದಾವಣಗೆರೆ ಹೋಗುತ್ತೆ, ಇನ್ನೊಂದು ಲೈನು ಧಾರವಾಡಕ್ಕೆ ಹೋಗುತ್ತೆ. ಹಾಗಾಗಿ ಹುಬ್ಳಿನ ಜಂಕ್ಷನ್ ಅಂತ ಕರೀತಾರೆ. ನಮ್ಮ ಟ್ರೈನಿಗೆ ಸಿಗ್ನಲ್ ಸಿಕ್ತು. ಒಬ್ಬರು ಯಾರೋ ಎಮರ್ಜೆನ್ಸಿಯಿಂದ ಬಂದರು ಅನ್ನೋ ಕಾರಣಕ್ಕೆ ಟ್ರೈನನ್ನು ಸ್ಲೋ ಮಾಡಿದರು. ಈಗ ಬೆಂಗಳೂರಿಂದ ಹುಬ್ಳಿಗೆ ಬರುವಂಥ ಟ್ರೈನ್ ಪ್ಲಾಟ್ಫಾರ್ಮ್ ನಂಬರ್ ಎರಡರಲ್ಲಿ ಬಂದಿದೆ. ನಮ್ಮ ಟ್ರೈನು ನೋಡೋ ನೋಡುತ್ತಿದ್ದಂಗೆ ಗಿಣಿಗೆ ಹಣ್ಣಿಗೇರ ರೈಲ್ವೆ ಸ್ಟೇಷನ್ನ ತಲುಪ್ತು. ಈಗ ನೋಡ್ತಾ ಇದ್ದೀರಲ್ಲ, ಇದು ಹಣ್ಣಿಗೇರ ರೈಲ್ವೆ ಸ್ಟೇಷನ್ನು. ಅಲ್ಲಿಂದ ಸೀದಾ ನಮ್ಮ ಟ್ರೈನು ಬಂದಿದ್ದು ಗದಗ್ ಜಂಕ್ಷನ್ಗೆ, ಅಮರಾವತಿ ಎಕ್ಸ್ಪ್ರೆಸ್ಸು. ಗದಗ್ ಜಂಕ್ಷನ್ನು ಯಾಕಪ್ಪ ಜಂಕ್ಷನ್ ಅಂತಾರೆ ಅಂದರೆ, ಒಂದು ಲೈನು ಬಾಗಲಕೋಟೆ, ಬಿಜಾಪುರ, ಸೊಲ್ಲಾಪುರ ಹೋಗುತ್ತೆ, ಇನ್ನೊಂದು ಲೈನು ಗುಂತ್ಕಲ್ ಹೋಗುತ್ತೆ. ಗದಗ್ ಜಂಕ್ಷನ್ನ ಮಾಡಿಫಿಕೇಷನ್ ಮಾಡಿದ್ದಾರೆ. ಈಗ ನೋಡ್ತಾ ಇದ್ದೀರಲ್ಲ, ಈ ಟ್ರೈನ್ ಬಗ್ಗೆ ಹೇಳೋಕೆ ಹೋದರೆ ಜನರಲ್ ಫುಲ್ ರಶ್ ಇರುತ್ತೆ. ಇದು ಪ್ಲಾಟ್ಫಾರ್ಮ್ ನಂಬರ್ ಒಂದರಲ್ಲಿ ನಮ್ಮ ಟ್ರೈನ್ ಬಂದಿರೋದು, ಈಗ ಡಿಪಾರ್ಟ್ ಆಗ್ತಾ ಇದೆ. ಹೊಸದಾಗಿ ಮಾಡಿಫೈ ಮಾಡಿರ್ತಕ್ಕಂಥ ಗದಗ್ ರೈಲ್ವೆ ಜಂಕ್ಷನ್ ಇದು. ನೀವು ನೋಡ್ತಾ ಇದ್ದೀರಲ್ಲ, ನಮಗೀಗ ಸಿಗ್ನಲ್ ಸಿಕ್ತು, ನಮ್ಮ ಟ್ರೈನ್ ಈಗ ಡಿಪಾರ್ಟ್ ಆಗ್ತಾ ಇದೆ. ಇದೆ ನೋಡಿ Gadag junction entry, ticket counter ಎಲ್ಲ ಇಲ್ಲೇ ಇರೋದು. ಇದು ಎಂಟ್ರಿ ಆಗುತ್ತೆ, ಈ ಕಡೆ ಎಕ್ಸಿಟ್ ಇರುತ್ತೆ. ಈಗ ನಮ್ಮ ಟ್ರೈನ್ ಮೂವ್ ಆಗ್ತಾ ಇದೆ. ಗದಗ್ ಜಂಕ್ಷನ್ನ ಮಾಡಿಫೈ ಮಾಡಿರೋದ್ರಿಂದ ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ ಜಂಕ್ಷನ್ನು. ಎಸ್ಲೇಟ್ರು ಲಿಫ್ಟ್ ಸಹಿತ ಈ ಜಂಕ್ಷನಲ್ಲಿ ಮಾಡಿದ್ದಾರೆ. ಯಾರಾದರೂ ಗದಗ್ ಸುತ್ತಮುತ್ತ ವಿಡಿಯೋ ನೋಡ್ತಾ ಇದ್ದರೆ I love you Gadag ಅಂತ ಕಮೆಂಟ್ ಹಾಕಿ. ಈಗ ನಮ್ಮ ಟ್ರೈನು ಡಿಪಾರ್ಟ್ ಆಗ್ತಾ ಇದೆ ಪ್ಲಾಟ್ಫಾರ್ಮ್ ನಂಬರು ಒಂದರಿಂದ ಗದಗ್ನಿಂದ ಗದಗ್ ಜಂಕ್ಷನ್. ಇದು ಪ್ಲಾಟ್ಫಾರ್ಮ್ ನಂಬರ್ ಎರಡು ಗದಗ್ದು. ಹಾಂ, ಇಲ್ಲಿವರೆಗೂ ಈ ವಿಡಿಯೋನ ಮಾಡಲಿಕ್ಕೆ ನನಗೆ ಆಯಿತು. Thank you. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.